ಮೀನುಗಾರ ಮಹಿಳೆಯರ ಮೀನು ಮಾರಾಟ ಮಂಡಳಿ ಇಪ್ಪತ್ತೈದು ವರ್ಷಗಳು ಪೂರೈ ಪೂರೈಸುತ್ತಿದ್ದು, ಈ ನಿಟ್ಟಿನಲ್ಲಿ ಎಪ್ರಿಲ್ ಹನ್ನೊಂದು ಶುಕ್ರವಾರದಂದು ಮಂಗಳೂರಿನ ಪುರಭವನದಲ್ಲಿ ಮೀನುಗಾರ ಮಹಿಳೆಯರ ಸಮಾವೇಶವನ್ನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹಮ್ಮಿಕೊಂಡಿದ್ದೇವೆ. ಏಪ್ರಿಲ್ ಹನ್ನೆರಡರಂದು ಸ್ಟೇಟ್ ಬ್ಯಾಂಕ್ ಮೀನು ಮಾರುಕಟ್ಟೆಯ ಅಶ್ವತ್ಥಕಟ್ಟೆಯಲ್ಲಿ ಶನಿಪೂಜೆ ನಡೆಯಲಿದೆ. ಮೀನುಗಾರ ಮಹಿಳೆಯರ ವ್ಯಾಪಾರಕ್ಕೆ ಭದ್ರತೆ, ಸಾಮಾಜಿಕ ಸೌಲಭ್ಯಕ್ಕಾಗಿ, ಸ್ವಾಭಿಮಾನದ ಬದುಕಿಗಾಗಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ತೃಪ್ತಿ ಸುವರ್ಣ ಹೇಳಿದರು. ಮಂಗಳೂರು ಮೀನುಗಾರ ಮಹಿಳೆಯರ ಮೀನು ಮಾರಾಟ ಮಂಡಳಿ ವತಿಯಿಂದ ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೂರು ವರ್ಷಕ್ಕೂ ಹೆಚ್ಚು ಇತಿಹಾಸವಿರುವ ಸ್ಟೇಟ್ ಬ್ಯಾಂಕ್ ಮೀನು ಮಾರ್ಕೆಟನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸಮಯದಲ್ಲಿ ಸ್ಟೇಟ್ ಬ್ಯಾಂಕ್ ಮೀನು ಮಾರುಕಟ್ಟೆಯನ್ನು ಸ್ಥಳಾಂತರಿಸುವ ಪ್ರಕ್ರಿಯೆಗಳು ಮಂಗಳೂರು ಮಹಾನಗರ ಪಾಲಿಕೆಯಿಂದ ನಡೆದಾಗ ಮೀನುಗಾರ ಮಹಿಳೆಯರು ಒಟ್ಟಾಗಿ ಹೋರಾಟವನ್ನು ನಡೆಸಿ ಮೀನು ಮಾರ್ಕೆಟ್ ಉಳಿಸಿ ಅಭಿಯಾನಕ್ಕೆ ಹಿಂದೂ ಯುವಸೇನೆ ಕೇಂದ್ರೀಯ ಮಂಡಳಿ ಜೊತೆ ಸೇರಿ ಹೋರಾಟಕ್ಕೆ ಬೆಂಬಲ ನೀಡಿದ ಪರಿಣಾಮ ಎರಡು ಸಾವಿರದ ಇಸ್ವಿಯಲ್ಲಿ ಹೋರಾಟಕ್ಕೆ ಬೆಂಬಲ ದೊರೆಯಿತು. ಸ್ಥಳಾಂತರಿಸುವ ಆದೇಶವನ್ನು ಮಂಗಳೂರು ಮಹಾನಗರ ಪಾಲಿಕೆ ಹಿಂಪಡೆಯಿತು. ಆ ಬಳಿಕ ಹಿಂದೂ ಯುವಸೇನೆ ಮೀನುಗಾರ ಮಹಿಳೆಯರ ಮೀನು ಮಾರಾಟ ಮಹಾಮಂಡಳಿ ಎಂದು ನೋಂದಾವಣೆಗೊಂಡು ವ್ಯಾಪಾರದ ಜೊತೆಯಲ್ಲಿ ಧಾರ್ಮಿಕ ಹಾಗೂ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ದೇವಸ್ಥಾನಗಳ ಜೀರ್ಣೋದ್ಧಾರ, ಬ್ರಹ್ಮಕಲಶೋತ್ಸವಕ್ಕೆ ಹೊರೆಕಾಣಿಕೆ, ಆರ್ಥಿಕ ಸಹಕಾರ ನೀಡುತ್ತಾ ಬಂದಿದೆ. ಹಾಗೆಯೇ ಸಮಾಜದಲ್ಲಿ ತೀರಾ ಸಂಕಷ್ಟಕ್ಕೊಳಗಾದವರಿಗೆ, ಅನಾರೋಗ್ಯ ಪೀಡಿತರಿಗೆ, ಶೈಕ್ಷಣಿಕ ವಿದ್ಯಾರ್ಜನೆಗೆ ಆರ್ಥಿಕ ಸಹಕಾರವನ್ನು ನೀಡುವುದರ ಮೂಲಕ ಸಮಾಜದ ಚಿಂತನೆಯಲ್ಲಿ ಕಾರ್ಯಪ್ರವೃತ್ತವಾಗಿದೆ ಎಂದರು.
ಇಲ್ಲಿ ನಾವೆಲ್ಲರೂ ಸೇರಿರೋದು ಆ, ಯಾಕೆ ಅಂದ್ರೆ ನಮ್ಮ ಮೊಗವೀರ ಸಮಾಜದ ಮಹಿಳೆಯರ ಸಮಾವೇಶ ಕಾರ್ಯಕ್ರಮ ನಡೀಲಿಕ್ಕಿದೆ ಹನ್ನೊಂದು ತಾರೀಕಿಗೆ. ಇದರ ಉದ್ದೇಶ ಯಾವ ಕಾರಣಕ್ಕೆ ಬಂದು ಇದರ ಇತಿಹಾಸದ ಬಗ್ಗೆ ಒಂದೆರಡು ನಿಮಿಷ ಮಾತಾಡ್ಬಹುದಲ್ವಾ? ಓಕೆ. ಕ್ರಿಸ್ತ ಪೂರ್ವ, I mean ನಮ್ಗೆ ಸ್ವತಂತ್ರ ಸಿಗುವ ಮೊದಲೇ ಇನ್ನೂರು ವರ್ಷಗಳ ಇತಿಹಾಸವಿದೆ. ಈ ಮೈದಾನ ಮಾರುಕಟ್ಟೆ ಅಂತ ಮಾರುಕಟ್ಟೆ ಅಂತ ಕರೀತಾ ಇದ್ರು. ನಾವು ಮಂಗಳೂರಿನವರಾಗಿರುವುದರಿಂದ ಎಲ್ಲರಿಗೂ ಗೊತ್ತೇ ಇದೆ, ಕರಾವಳಿ ಭಾಗದವರು ಹೆಚ್ಚಾಗಿ ಮೊಗವೀರರು, ಮೊಗವೀರ ಸಮಾಜ ಸಾವಿರಾರು ಮುಕ್ಕೋಟಿ ದೇವರು ನಮಗ ನಮ್ಗಾದ್ರೆ ಸಾವಿರಾರು ದೈವ ದೇವರು, ಅವರನ್ನೆಲ್ಲ ಮುಂದಿಟ್ಟು ನಮ್ಮ ಮೊಗವೀರ ಸಮಾಜ ಕಡಲ ರಾಜನನ್ನ ಪ್ರೀತಿಪೂರ್ವಕವಾಗಿದ್ರು. ಅದೇ ರೀತಿ ಇನ್ನೂರು ವರ್ಷಗಳಿಗಿಂತ ಹೆಚ್ಚು ನಮ್ಮ ಮೊದಲು ಮೈದಾನ ಮಾರುಕಟ್ಟೆ ಅಂತ ಕರೀತಾ ಇದ್ರು. ಅಲ್ಲಿ ನಮ್ಮ ಮೊಗವೀರ ಮಹಿಳೆಯರು ಮಾಡ್ಲಿಕ್ಕಾಗೋದು. ಅದೇ ರೀತಿ ಅವರ ಆಗು ಹೋಗುಗಳಿಗೆ ಒಂದು ಬಲ ಇದ್ದಿದ್ದು ಆ ಮೀನು ಮಾರುಕಟ್ಟೆ. ಸೊ ಸ್ಥಳಾಂತರ ಮಾಡುವಾಗ ತುಂಬಾನೇ ಕಷ್ಟಗಳಾಗತ್ತೆ. ಪ್ರತಿದಿನ ಆ ಮಾರುಕಟ್ಟೆಗೆ ಹೋಗಿ ಮತ್ತೆ ಸ್ಥಳಾಂತರಿಸುವುದು. ಆ ಅವರು ಸ್ವಾಭಿಮಾನಿ ಹೆಂಗಸರು, ಖಂಡಿತವಾಗಿ ಅವರ ಸ್ವಾಭಿಮಾನವನ್ನ ಬಿಟ್ಟು ಆ ಮಾ- ಆ ಬೇರೆ ಮಾರುಕಟ್ಟೆಗೆ ಹೋದ್ರು. ಆದ್ರೆ ಮಟನ್ ಸ್ಟಾಲ್ ನ ರಕ್ತ ಅವರ ಮೇಲೆ ಚಿಮ್ಮುತ್ತಾ ಇತ್ತು. ಅವರಿಗೆ ಆದಂತಹ ಕರೆಕ್ಟ್ ಆದ ಸೀಟ್ ವ್ಯವಸ್ಥೆ ಇರ್ಲಿಲ್ಲ. ಮತ್ತೆ ಅದ್ರ ಅಲ್ಲಿಂದ ಬೇಸತ್ತು ಮತ್ತೆ ಹಳೆ ಮಾರುಕಟ್ಟೆಗೆ ಬಂದು ತಮ್ಮ ವ್ಯವಹಾರವನ್ನ ಮಾಡಿಸ್ಲೇಬೇಕು. ಯಾಕಂದ್ರೆ ಅವತ್ತು ಹೋರಾಟವನ್ನ ಮಾಡುವಾಗ ಬೇಲಿಯನ್ನ ಎತ್ತಿ ನಮ್ಮ.